ನೀಟಾಗಿ ನಾವು ಬಾಟಲ್ ಕವರ್ ಮಾಡಿಕೊಂಡು ನೀಟ್. फौरन अभी ड्रम में ऐसा ऊपर नीचे।
ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಇವತ್ತಿನ ವಿಷಯ ಎಕ್ಸೈಸ್ ಡಿಪಾರ್ಟ್ಮೆಂಟ್, ಅಬಕಾರಿ ಇಲಾಖೆ. ಇದು ಯಾವ ಜಿಲ್ಲೆಯ ಅಬಕಾರಿ ಇಲಾಖೆ ಇದ್ದಿರ್ಬೋದು ಅಂತೇಳಿ ನೀವು ಯೋಚನೆ ಮಾಡ್ತಿರಬಹುದು. ಈ ಅಬಕಾರಿ ಇಲಾಖೆದವರ ಕೆಲಸ ಏನು, ಅವ್ರೇನು ಮಾಡಬೇಕು, ಯಾರನ್ನು ಹಿಡಿಯಬೇಕು, ಹೇಗೆ ಹಿಡಿಯಬೇಕು ಅನ್ನೋದ್ರ ಬಗ್ಗೆ ಅವ್ರು ಕೆಲಸ ಮಾಡಬೇಕು. ಆದರೆ ಇವತ್ತು ಕೆಲವೊಂದು ಜಿಲ್ಲೆಗಳಲ್ಲಿ ಅಬಕಾರಿ ಇಲಾಖೆಯವರು ಮಲ್ಕೊಂಡಿದ್ದಾರೆ. ಅವ್ರಿಗೆ ನಿದ್ದೆ ಮಾಡೋಕ್ಕೆ ನಾವು ಸರ್ಕಾರ ಅಬಕಾರಿ ಇಲಾಖೆಯ ಹುದ್ದೆಯನ್ನು ಕೊಟ್ಟಿದ್ದೆ ಅಂತ ಹೇಳ್ಬಹುದು. ಬಹಳಷ್ಟು ಜಿಲ್ಲೆಗಳಲ್ಲಿ ಇವತ್ತು ನಿಮಗೆಲ್ಲ ಗೊತ್ತಿರಬಹುದು. ಹಾಗಾಗಿ ಇವತ್ತು ಯಾವ ಕೆಲಸ ಮಾಡಬೇಕು ಅಬಕಾರಿ ಇಲಾಖೆದವರು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತು ನಾನು ಪ್ರತಿದಿನ ನೋಡ್ತೇನೆ, ನಾನು ರಾಯಚೂರು ಅಬಕಾರಿ ಅಧಿಕಾರಿಗಳು, ರಾಯಚೂರು ಜಿಲ್ಲೆಯ ಅಬಕಾರಿ ಅಧಿಕಾರಿಗಳು ಪ್ರತಿದಿನ ತಮ್ಮ ಕೆಲಸ, ಇದು ಸರ್ಕಾರ ನಮಗೆ ಜವಾಬ್ದಾರಿ ಕೊಟ್ಟಿದೆ, ನಾವು ಮಾಡಬೇಕಂತೇಳಿ ಪ್ರತಿದಿನ ನಗರದಲ್ಲಾಗಿರ್ಬೋದು ಮತ್ತು ಜಿಲ್ಲೆಯಲ್ಲಿ ವಿವಿಧ ಕಡೆ ದಾಳಿ ಮಾಡಿ ಹೆಂಡ ಮತ್ತು ಏನೇನು ಇರ್ತವಲ್ಲ ಅವೆಲ್ಲ ಅಕ್ರಮ ಚಟುವಟಿಕೆಗಳು ಎಲ್ಲೆಲ್ಲಿ ನಡೀತಾ ಇದ್ದಾವೆ ಅಲ್ಲಿ ಅಬಕಾರಿ ಅಧಿಕಾರಿಗಳು ಹಾಜರಾಗಿ ದಾಳಿ ಮಾಡಿ ವಶಕ್ಕೆ ಪಡೆದು ಆ ಒಂದು ಏನು ಅಕ್ರಮವಾಗಿ ಹೆಂಡ ಇರುತ್ತೆ, ಅಕ್ರಮವಾಗಿ ಯಾವುದ್ಯಾವುದೇ ಒಂದು ಅಕ್ರಮ ಮದ್ಯಪಾನ ಮಾಡ್ತಾರೆ ಅಂಥವಕ್ಕೆಲ್ಲ ದಾಳಿ ಮಾಡಿ ಅದನ್ನು ಡಿಸ್ಪೋಸಲ್ ಮಾಡುವಂಥ ಕೆಲಸ ಇವತ್ತು ರಾಯಚೂರು ಅಬಕಾರಿ ಅಧಿಕಾರಿಗಳು ಮಾಡ್ತಿದ್ದಾರೆ. ಅವರಿಗೆ ನನ್ನ ವತಿಯಿಂದ ತುಂಬ ಧನ್ಯವಾದಗಳು. ಯಾಕಂತಂದರೆ ಇಂತಹ ಅಧಿಕಾರಿಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ನಾವು ಅವರಿಗೆಲ್ಲರಿಗೂ ಸಪೋರ್ಟ್ ಮಾಡಬೇಕು, ಅವರಿಗೆ ಅಭಿನಂದಿಸ್ಬೇಕು ನಾವು.
ಅಧಿಕಾರಿಗಳಿಂದ ಸ್ವಲ್ಪ ಹುಮ್ಮಸ್ಸು ಬರುತ್ತೆ, ನಾವೆಲ್ಲ ಕೆಲಸ ಮಾಡೋದಕ್ಕೋಸ್ಕರ ನಮಗೆ ಎಲ್ಲ ಜನ ಅಭಿನಂದಿಸ್ತಾರೆ ಅಂತೇಳಿ. ಆದರೆ ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಈ ಅಬಕಾರಿ ಅಧಿಕಾರಿಗಳು ಮಲ್ಕೊಂಡಿದ್ದಾರೋ ಅವರನ್ನು ಬಡಿಗೆ ತಗೊಂಡು ಹೊಡೆದು ಎಬ್ಬಿಸೋ ಅವ್ರಿಗೆ ಕೆಲಸ ತೋರಿಸುವಂಥ ಕೆಲಸ ಇವತ್ತ ಮೇಲಧಿಕಾರಿಗಳು ಮಾಡಬೇಕಾಗುತ್ತೆ. ಇವತ್ತು ಸಾಕಷ್ಟು ಜಿಲ್ಲೆಗಳಲ್ಲಿ ಎಲ್ಲಿ ಸಹ ನೋಡಿ ನೀವು ಆ ಅಬಕಾರಿ ಅಧಿಕಾರಿಗಳು ಕೆಲಸ ಮಾಡೋದೇ ಕಾಣುವುದಿಲ್ಲ. ಹಾಗಾಗಿ ಇವತ್ತ ರಾಯಚೂರು ಜಿಲ್ಲೆಯ ಅಬಕಾರಿ ಅಧಿಕಾರಿಗಳಿಗೆ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದಿಸುತ್ತೇನೆ. ಅತಿ ಶೀಘ್ರದಲ್ಲೇ, ಯಾಕಂತಂದರೆ ರಾಯಚೂರು ಜಿಲ್ಲೆಯ ಅಬಕಾರಿ ಅಧಿಕಾರಿಗಳ ಗ್ರೂಪ್ಗಳಲ್ಲಿ ನಾನು ಸಹ ಒಬ್ಬ ಅದರಲ್ಲಿದ್ದೇನೆ. ಅವರು ಪ್ರತಿದಿನ ನೋಡ್ತೇನೆ ನಾನು, ಎಲ್ಲೆಲ್ಲ ಒಂದನ ಒಂದು ಕಡೆ ಜಿಲ್ಲೆಯಲ್ಲಿ ಎಲ್ಲನ ಒಂದು ಕಡೆ ಅವರು ದಾಳಿ ಮಾಡ್ತಾರೆ. ಅಕ್ರಮ ಸೇಂದಿ ತಯಾರಕ ಘಟಕಗಳಾಗಿರ್ಬೋದು, ಅಕ್ರಮ ಸರಾಯಿ ಆಗಿರ್ಬೋದು, ಮತ್ತು ಡೂಪ್ಲಿಕೇಟು ಕ್ವಾರ್ಟರ್ಗಳು ಮಾಡ್ತಿರಬಹುದು, ಅಂಥವಕ್ಕೆಲ್ಲ ದಾಳಿ ಮಾಡಿ ಅಲ್ಲಿನ ಅಧಿಕಾರಿಗಳು, ರಾಯಚೂರು ಜಿಲ್ಲೆಯ ಅಬಕಾರಿ ಅಧಿಕಾರಿಗಳು ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ನಾನು ಅಭಿನಂದಿಸುತ್ತೇನೆ ಮತ್ತೊಮ್ಮೆ. ಹಾಗೂ ಅತಿ ಶೀಘ್ರದಲ್ಲೇ ನಾನು ರಾಯಚೂರು ನಗರಕ್ಕೆ ಹೋಗಿ ಆ ಒಂದು ರಾಯಚೂರು ಅಬಕಾರಿ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವರೆಲ್ಲರಿಗೂ ಸಹ ಸನ್ಮಾನ ಸಹ ಮಾಡ್ತಾ ಇದ್ದೇನೆ. ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲರೂ ಸಹ ಶೇರ್ ಮಾಡಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳು ಹೇಗಿರಬೇಕು, ಅಧಿಕಾರಿಗಳು ಏನು ಮಾಡಬೇಕು, ಪತ್ರಕರ್ತರು ಏನು ಮಾಡಬೇಕು, ಮತ್ತು ಮಾಧ್ಯಮದವ್ರು ಏನು ಮಾಡಬೇಕು, ಮೇಲಧಿಕಾರಿಗಳು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಪ್ರತಿಯೊಬ್ಬ ಅಧಿಕಾರಿಗೆ ತಲುಪುವರೆಗೆ ಶೇರ್ ಮಾಡಿ. ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರ ಪರವಾಗಿ YadgirNews ನಿಲ್ಲುತ್ತೆ. YadgirNews ಯಾರ ವಿರುದ್ಧ ಅಲ್ಲ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವರ ಪರ YadgirNews ಇರುತ್ತೆ. ಯಾರು ಕೆಟ್ಟ ಕೆಲಸ ಮಾಡ್ತಾರೆ ಅವರ ವಿರುದ್ಧ YadgirNews ಧ್ವನಿ ಎತ್ತುತ್ತೆ. ಹಾಗಾಗಿ ಸ್ನೇಹಿತರೆ, ಮತ್ತೊಮ್ಮೆ ತಮಗೆಲ್ಲರಿಗೂ ಅಭಿನಂದಿಸುತ್ತಾ ರಾಯಚೂರು ಜಿಲ್ಲೆಯ ಎಲ್ಲ ಅಬಕಾರಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ಮತ್ತು ಅಧಿಕಾರಿಗಳ ಸಿಬ್ಬಂದಿಗಳಿಗೆ, ಎಕ್ಸೈಸ್ ಸಿಬ್ಬಂದಿಗಳಿಗೆ, ಇಡೀ ಜಿಲ್ಲೆಯ ಯಾರ್ಯಾರು ಆ ಕೆಲಸ ಮಾಡ್ತಾ ಇದ್ದಾರೆ ಒಳ್ಳೆ ಕೆಲಸ, ಅವರೆಲ್ಲರಿಗೂ ಸಹ ನಾನು ಅಭಿನಂದಿಸುತ್ತಾ ಈ ವಿಡಿಯೋನ ಇವತ್ತು ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.